ಖಾಲಿ ಸ್ಟೇಟಸ್.
ನಾಳೆ ಮಹಿಳಾ ಆಯೋಗದ ಅಧ್ಯಕ್ಷರು, ಕರ್ನಾಟಕ ಸರ್ಕಾರ, ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರ ಹುಟ್ಟುಹಬ್ಬದ ಶುಭಾಶಯವನ್ನು ನಾವು ನಮ್ಮ ಸಂಸ್ಥೆಯ ಕಡೆಯಿಂದ, ಅಂದರೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಜನಸೇವಾ ಸಂಸ್ಥೆಯ ಗೌರವ ಅಧ್ಯಕ್ಷರು ಕೂಡ ಅವರು. ನಾನು ಸಿ ಎಂ ಗಣೇಶ್ ಗೌಡ್ರು ಅಂತ, ಆ ಸಂಸ್ಥೆಯ ರಾಜ್ಯಾಧ್ಯಕ್ಷರು. ಅವರಿಗೆ ಇಡೀ ರಾಜ್ಯದ ಎಲ್ಲ ನಮ್ಮ ಪದಾಧಿಕಾರಿಗಳಿಂದ ಶುಭಾಶಯವನ್ನ ಕೋರ್ತಾ ಇದ್ದೇನೆ. ಹಾಗೆ ಇಂಥ ದಕ್ಷ ಮಹಿಳೆ, ಪ್ರಾಮಾಣಿಕ ಅಧಿಕಾರಿಯಾಗಿ ಇಡೀ ರಾಜ್ಯದ ಉನ್ನತ ಅಭಿವೃದ್ಧಿಯತ್ತ ಮಹಿಳೆಯರಿಗೆ ಯಾರಿಗೆ ಅನ್ಯಾಯ ಆದರೂ ಕೂಡ ಧ್ವನಿ ಎತ್ತುವಂತ ಒಬ್ಬ ದಕ್ಷ ಮಹಿಳೆ ಇದ್ದಾರೆ ಅಂದರೆ ನಮ್ಮ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು. ಇಂಥ ಮಹಿಳೆಯನ್ನ ನಾವು ಉತ್ತಮವಾಗಿ ರಾಜ್ಯದಲ್ಲಿ ಬೆಳೆಸಬೇಕಾಗ್ತದೆ. ಆಲ್ರೆಡಿ ಅವರು ಎಂಬತ್ತು ಪರ್ಸೆಂಟ್ ಒಳ್ಳೆ ಹೆಸರನ್ನ ಮಾಡ್ತಾ ಇದ್ದಾರೆ. ಇಡೀ ಎಲ್ಲ ಒಂದು ಹೆಣ್ಮಕ್ಳೇ ಇರ್ಬೋದು, ಗಂಡ್ಮಕ್ಳೇ ಇರ್ಬೋದು, ಎಲ್ಲರ ಹೃದಯಕ್ಕೆ ಒಂದು ಸನ್ನಿಹಿತವಾಗಿದ್ದಾರೆ. ಹಾಗಾಗಿ ನಮ್ಮ ಸಂಸ್ಥೆಯು ಕೂಡ ಅವರ ಹೆಸರಿನಲ್ಲಿ ಇಡೀ ರಾಜ್ಯದ ಉದ್ಗಾಲಕ್ಕೂ ಆ, ಬೆಳೀತಾ ಇದೆ. ಹಾಗಾಗಿ ನಾವು ಶಾಶ್ವತವಾಗಿ ಈ ಒಂದು ಸಂಸ್ಥೆಯನ್ನು ಬೆಳೆಸಬೇಕು. ಹಾಗಾಗಿ ಅವರು ಮಾಡುವಂಥ ಪ್ರಾಮಾಣಿಕ ಆ, ಒಂದು ದಕ್ಷ ಅಧಿಕಾರಿಯಾಗಿರೋದ್ರಿಂದ ಇಂಥ ಮಹಿಳೆ ಬೆಳಿಬೇಕು. ಆ ಒಂದು ನಿಟ್ಟಿನಲ್ಲಿ ನಾವು ಅವರಿಗೆ ಇನ್ನೂ ಒಳ್ಳೆಯದಾಗಲಿ, ಅವರ ಹುಟ್ಟುಹಬ್ಬಕ್ಕೆ ಎಲ್ಲರೂ ಕೂಡಿ ನಾವು ಅವರನ್ನು ಶುಭಾಶಯವನ್ನು ಕೋರೋಣ ಅಂತ ಹೇಳ್ತಾ, ನಿಮ್ಮ ನಮ್ಮೆಲ್ಲರ ನೆಚ್ಚಿನ ನಾಯಕಿ ಅಂತಲೇ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಅವರು ಒಳ್ಳೆಯದಾಗಲಿ. ರಾಜ್ಯಾಧ್ಯಕ್ಷರು, ಅವರ ಸಂಸ್ಥೆಯ ರಾಜ್ಯಾಧ್ಯಕ್ಷರು.